ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಉಗಿದ್ರು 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 ಹೇಳ್ತೀನಿ, ಜಸ್ಟಿಸ್ ಸೂರ್ಯಕಾಂತ್ ಅವರು ಈ ರೀತಿಯಾಗಿ ರಾಜಕಾರಣಿಗಳಿಗೆ, ರಾಜಕೀಯ ಪಕ್ಷಗಳಿಗೆ ಒಬ್ಬ ಚೀಫ್ ಜಸ್ಟಿಸ್ಸು ಉಗಿದದ್ದನ್ನು ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿಯೇ ಇಲ್ಲ. ಒಂದು ಪಕ್ಷ ಅಂತ ಅಲ್ಲ, ಎಲ್ಲ ಪಕ್ಷದವರನ್ನು ಘೇರಾವ್ ಮಾಡಿದರು. ಎಲ್ಲರ ಮೇಲೆ ಇನ್ನಿಲ್ಲದ ಹಾಗೆ ಅವರು ಮಾಡಿರುವಂಥ ಈ ದೇಶದ ಅರಾಜಕತೆಯನ್ನು ಸೃಷ್ಟಿ ಮಾಡಿದ್ರಲ್ಲ, ಅದರ ವಿರುದ್ಧವಾಗಿ ಸರಿಯಾಗಿ ಚಾಟಿಯನ್ನು ಬೀಸಿದರು. ನಿನ್ನೆ ಗುರುವಾರ 19ನೇ ತಾರೀಕು ನಿರಂತರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಷಯ ದೊಡ್ಡ ಮಟ್ಟದಲ್ಲಿ ವೈರಲ್ ಆಯಿತು. ಏನು ಅಂತಂದರೆ, Chief Justice of India Justice Suryakant, honourable Chief Justice Suryakant ಅವರು Tamilnadu ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ, MK Stalin ಅವರ ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಟ್ಟಿ ಭಾಗ್ಯಗಳ ಕುರಿತಾಗಿ ಚಾಟಿ ಏಟು ಬೀಸಿದ್ದಾರೆ. ನನಗಂತೂ ಒಂದು ರಾಶಿ ಪೋಸ್ಟ್ಗಳು ಬಂದವ್ರಿ, ಇದ್ರ ಮೇಲೆ ಮಾತಾಡಿ, ಇದ್ರ ಮೇಲೆ ಮಾತಾಡಿ ಅಂತ. ನಾವು ಮಾತಾಡಿದರೆ ಉಳಿದವ್ರಿಗಿಂತ ಭಿನ್ನವಾಗಿರಬೇಕು ಮತ್ತು ಅದು ಆಮೂಲಾಗ್ರವಾಗಿ ಅದರ ಬಗ್ಗೆ ಚರ್ಚೆ ಆಗಬೇಕು. ಆ ರೀತಿಯಾದಂಥ ಸಂಚಿಕೆ ನಮ್ಮದಾಗಬೇಕು. ಅದು ನಮ್ಮ ಯಾವಾಗಲೂ ನಮ್ಮ ಸಂಕಲ್ಪ. ಬೈದರು, ಬಿಟ್ಟಿ ಭಾಗ್ಯ ಕೊಡಬೇಡ ಅಂದರು, ಯಾಕೆ ಫ್ರೀ ಬಸ್ ಬಿಡ್ತೀರಿ ಅಂತ ಕೇಳಿದ್ರು. ಅಲ್ಲ, ವಿಷಯ ಯಾಕೆ ಬಂತು, ಹೇಗೆ ಬಂತು, ಏನಾಗಬಹುದು, ಮುಂದಿನ ನಡೆ ಏನು, ಇದೆಲ್ಲದರ ಬಗ್ಗೆ ಆಮೂಲಾಗ್ರವಾಗಿ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮ್ಗೆ ಹೇಳ್ತೇನೆ. ನಿಮಗೆ ಗೊತ್ತು, ಮೊನ್ನೆ MK Stalin ಅವರು ಇದ್ದಕ್ಕಿದ್ದ ಹಾಗೆ ಎಲ್ಲರ ಅಕೌಂಟ್, ಮಹಿಳೆಯರ ಅಕೌಂಟಿಗೆ ತಮಿಳುನಾಡಿನಲ್ಲಿ ತಲಾ 5,000 ರೂಪಾಯಿಗಳನ್ನು ಡೈರೆಕ್ಟ್ ಡೆಬಿಟ್ ಟ್ರಾನ್ಸ್ಫರ್ ಮಾಡಿದರು, ಡೈರೆಕ್ಟ್ ಕ್ರೆಡಿಟ್ ಮಾಡಿದರು ಅಕೌಂಟಿಗೆ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ DBT ಮಾಡಿದರು. ಕೇಳಿದರೆ 3,000 ರೂಪಾಯಿ ಜನವರಿ, ಫೆಬ್ರವರಿ, ಮಾರ್ಚ್ಗೆ, ಅದಾದಮೇಲೆ ಬೇಸಿಗೆ ಇರೋದ್ರಿಂದ 2,000 ರೂಪಾಯಿ ಎಕ್ಸ್ಟ್ರಾ ಖರ್ಚು ಕೊಟ್ಟಿದ್ದೀವಿ. ಏನು ಇವ್ರ ಅಪ್ಪನ ಮನೆ ದುಡ್ಡ ಅದು? ಅಲ್ಲ, ದೇವಸ್ಥಾನದ ಬಂಗಾರವನ್ನು ಇವರು ಕರಗಿಸ್ತಾರೆ. ಕೋರ್ಟ್ನವರು ಮದ್ರಾಸ್ ಹೈಕೋರ್ಟ್ ಕೇಳಿದಾಗ ಇವತ್ತೆಲ್ಲ 60 ವರ್ಷದಿಂದ ನಾವು ಈ ರೀತಿ ದೇವಸ್ಥಾನದ ದುಡ್ಡನ್ನು ಲೂಟಿ ಮಾಡ್ತಾ ಇದ್ದೀವಿ ಅಂತ ಮಾನ ಬಿಟ್ಟು ಹೇಳ್ತಾರೆ. ಈಗ ಜನರಿಗೆ ತಿಂಗಳು ಕೊಡೋ ದುಡ್ಡಲ್ಲದೆ 2,000 ರೂಪಾಯಿ ಎಕ್ಸ್ಟ್ರಾ ಬೋನಸ್, ಯಾಕೆಂದ್ರೆ ಬೇಸಿಗೆ ಇದೆ, ಖರ್ಚಿಗಿರಲಿ ನಿಮ್ಗೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಅಂದರೆ ಯಾವ ಮಟ್ಟಿನ ಶೋಚನೀಯವಾದ ಸ್ಥಿತಿಗೆ ರಾಜಕೀಯ ಪಕ್ಷಗಳು ಬಂದು ನಿಂತಿದ್ದಾವೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಪ್ರಕರಣ ಏನು ಹಾಗಾದರೆ, ಯಾವ ವಿಷಯಕ್ಕೆ ಜಸ್ಟಿಸ್ ಸೂರ್ಯಕಾಂತ್ ಅವರು ಈ ರೀತಿಯಾಗಿ ಹರಿಹಾಯ್ದರು, ಏನು ವಿಷಯ, ಅವರು ಹರಿಹಾಯ್ದದ್ದೇನು ನೋಡಿ, ಭಾಳ ಮಜಾಗ್ ಸಂಗತಿ ಅದು. ಏನಂದರೆ, ಈ ಪ್ರತಿ ಸಲ ಸಂಸತ್ತಿನ ಅಧಿವೇಶನ ನಡೀತಲ್ಲ, ಒಂದಿಲ್ಲ ಒಂದು ಕಾರಣ ಇಟ್ಟುಕೊಂಡು ಸದನ ನಡೆಯಲಾರ್ದಾಗ ನೋಡ್ಕೋತಾರೆ, ಕಲಾಪ ನಡೆಯಲಾರ್ದಾಗ ನೋಡ್ಕೋತಾರೆ ರಾಹುಲ್ ಗಾಂಧಿ ಮತ್ತು ಅವರ ಪಟಾಲಂ. ಒಂದು ಸಲ ಹಿಂಡನ್ಬರ್ಗ್ ರಿಸರ್ಚ್ ಅಂತಾರೆ, ಒಂದು ಸಲ ಪೆಗಸಿಸ್ ಅಂತಾರೆ, ಮತ್ತೊಂದು ಸಲ ಯಾವುದೋ ನರವಣೆ ಪುಸ್ತಕ ಅಂತಾರೆ. ಒಟ್ಟು ಸಂಸತ್ ಕಲಾಪಗಳು ನಡೆದಿರಬಾರ್ದು.
ವಾಸ್ತವವಾಗಿ ಸಂಸತ್ತಿನಲ್ಲಿ ಇವರು ಇಲ್ಲದೇ ಹೋದರೂ ಕೂಡ ಎಲ್ಲ ಬಿಲ್ಗಳು ಪಾಸ್ ಆಗ್ತವೆ. ಯಾಕಂದರೆ ಬಹುಮತದಲ್ಲಿದೆ NDA ಸರ್ಕಾರ. ಏನು ಬಿಲ್ ಪಾಸ್ ಆಯಿತು ಅನ್ನೋದ್ರ ಕುರಿತು ಚರ್ಚೆ ಮಾಡಬೇಕಾದಂಥ ಹೊಣೆಗಾರಿಕೆ ವಿಪಕ್ಷಗಳ ಮೇಲಿದೆ, ಅದು ಮಾಡ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಒಂದು ಬಿಲ್ ಅದನ್ನು NarendraModi ಅವರು ಪಾಸ್ ಮಾಡಿಬಿಟ್ರು. NarendraModi ಅವರು ಯಾವಾಗಲೂ ಈ ರೇವಡಿಗಳ ವಿರುದ್ಧ ಅವರು ಉಚಿತವಾಗಿ ಹಂಚುವಂಥ ಪ್ರಕ್ರಿಯೆ ಇದೆಯಲ್ಲ, ಇದನ್ನು ಡೇ ಒನ್ನಿಂದ ಅವರು ವಿರೋಧಿಸ್ಕೊಂಡು ಬಂದಿದ್ದಾರೆ. ಅದರ ಅನಿವಾರ್ಯ ಸಂದರ್ಭದಲ್ಲಿ ಯಾವಾಗ ದಿಲ್ಲಿಯಲ್ಲಿ ಈ ರೀತಿ ಲೂಟಿ ಆಗ್ಲಿಕ್ಕೆ ಶುರುವಾಯಿತು, ArvindKejriwal ಇನ್ನಿಲ್ಲದ ಹಾಗೆ ಉಚಿತ ಭಾಗ್ಯಗಳು ಕೊಡ್ಲಿಕ್ಕೆ ಶುರು ಮಾಡಿದರು, ಯಾವಾಗ ಕರ್ನಾಟಕದಲ್ಲಿ ಸರ್ಕಾರ ಕಳ್ಕೋಬೇಕಾಯ್ತು, ಯಾವಾಗ ತೆಲಂಗಾಣದಲ್ಲಿ ಕಾಂಗ್ರೆಸ್ ಬಂದ್ಬಿಡ್ತೋ, ಆವಾಗ ಆಲೋಚನೆ ಮಾಡ್ತಾರೆ, ನಾವು ಈ ರೀತಿ ಮಡಿ ಮುತ್ತೈದೆ ಹಾಗೆ ಇದ್ದುಬಿಟ್ರೆ ನಾವು ನಡೆಯೋದಿಲ್ಲ, ಈ ಬರೇ ಬತ್ಲೆ ಓಡಾಡುವವರ ಸಂತೆಯಲ್ಲಿ ಬಟ್ಟೆ ಹಾಕ್ಕೊಂಡಿದ್ರೆ ಮರ್ಯಾದೆ ಇರೋದಿಲ್ಲ, ನಾವು ಇವರಿಗೆ ಏಟಿಗೆ ಎದುರೇಟು ಕೊಡಬೇಕು, ನಾವು ಕೂಡ ಇವ್ರಿಗಿಂತ ನೋಡಿ, ಯಾವುದೋ ಒಂದು ರಾಜ್ಯ ಬಜೆಟ್ನಲ್ಲಿ ದುಡ್ಡೇ ಇಲ್ಲ, ಡೆಫಿಸಿಟ್ ಬಜೆಟ್ಟು, ಅವರೇ ಬಿಟ್ಟಿ ಭಾಗ್ಯ ಕೊಡಬಹುದಾದರೆ, ರೇವಡಿ ಕಲ್ಚರ್ ಮಾಡಬಹುದಾದರೆ, ಫ್ರೀ ಬೀಸ್ ಮಾಡಬಹುದಾದರೆ, NarendraModi ಕೇಂದ್ರ ಸರ್ಕಾರದಲ್ಲಿದ್ದಾರೆ, ಎಷ್ಟು ಬೇಕೋ ಅದಕ್ಕಿಂತ ಹೆಚ್ಚಿನ ಫಂಡ್ ಇರುತ್ತೆ. ಯಾವುದೇ ರಾಜ್ಯದಲ್ಲಿ ಅವರು ಯಾವುದನ್ನೇ ಘೋಷಿಸಿದರೂ ಕೂಡ ಅದನ್ನು ಸಪೋರ್ಟ್ ಮಾಡಲಿಕ್ಕೆ, ಬ್ಯಾಕ್ ಎಂಡ್ ಸಪೋರ್ಟ್ ಮಾಡಲಿಕ್ಕೆ ಕೇಂದ್ರ ಇರುತ್ತೆ. ಅವರು ಬಿಟ್ಟಿ ಭಾಗ್ಯ ಘೋಷಿಸಿದರೆ ಅದನ್ನು ಅನುಷ್ಠಾನಕ್ಕೆ ತರುವಂಥ ಶಕ್ತಿ ಸಾಮರ್ಥ್ಯ ಇರುತ್ತೆ. MK Stalin ಏನಿದೆ ವಿಷಯ ಅದಲ್ಲ, ವಿಷಯ ಏನು, ಹೀಗೆ ಬಿಟ್ಟಿ ಭಾಗ್ಯಗಳು ಏನಾಗ್ತಾ ಇದ್ದಾವೆ ಇದನ್ನು ಗ್ರ್ಯಾಜುವಲಿ ನಿಲ್ಲಿಸಬೇಕು ಅನ್ನೋದು NarendraModi ಅವರ ಒಂದಂಶದ ಕಾರ್ಯಕ್ರಮ. ಅವರು 2024ರಲ್ಲಿ ಒಂದು ಬಿಲ್ ಪಾಸ್ ಮಾಡಿದರು ಸ್ವಾಮಿಯವರು, Tamilnadu ಪವರ್ ಡಿಸ್ಟ್ರಿಬ್ಯೂಷನ್ ಕಾರ್ಪೊರೇಷನ್ನ ಒಂದು ಬಿಲ್. ಏನಪ್ಪ ಬಿಲ್ಲು ಅಂದರೆ ಎಲೆಕ್ಟ್ರಿಸಿಟಿ ಅಮೆಂಡ್ಮೆಂಟ್ ರೂಲ್ 2024 ಅಂತ ಇದರ ಹೆಸರು. ಎಲೆಕ್ಟ್ರಿಸಿಟಿ ಅಮೆಂಡ್ಮೆಂಟ್ ಬಿಲ್ 2024 ಅಂದರೆ ಮೊನ್ನೆ ನಾಡ್ದು ಆಗಿದ್ದಿದ್ದು. ಇದರ ಸೆಕ್ಷನ್ 23 ಏನಂತ ಹೇಳುತ್ತೆ ಅಂದರೆ, ನೀವು ಯಾವುದೇ ಜನರಿಗೆ ಬಳಕೆದಾರರಿಗೆ ಉಚಿತವಾದ ವಿದ್ಯುತ್ತನ್ನು ಕೊಡೋದಾದರೂ ಕೂಡ ಸರ್ಕಾರ ಆ ದುಡ್ಡನ್ನು ಭರಿಸಬೇಕು. ಎಷ್ಟು ಭರಿಸಬೇಕು? 1 ರೂಪಾಯಿಗೆ 97 ಪೈಸೆಯನ್ನಷ್ಟಾದರೂ ನೀವು ಭರಿಸಲೇಬೇಕು. 3% ವಿನಾಯಿತಿ ಇರುತ್ತೆ. ವಿನಾಯಿತಿ ಅಂದರೆ ಪೂರ್ತಿ ಅಲ್ಲ, ಆಮೇಲೆ ನೀವು 3% ಕೊಡಬೇಕು. ಪ್ರಾರಂಭದಲ್ಲಿ ಯಾವುದೇ ಒಂದು ಬೋರ್ಡ್ನಿಂದ ಪವರನ್ನು ಸರ್ಕಾರ ತಗೊಂಡು ಎಲ್ರಿಗೂ ಉಚಿತವಾಗಿ ಹಂಚ್ತಾ ಇದೆ ಅಂದರೆ, ಉದಾಹರಣೆಗೆ ಚೆಸ್ಕಾಮ್ ಇದೆ, ಬೆಸ್ಕಾಮ್ ಇದೆ, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ಅಂತ ಮೈಸೂರಿನಲ್ಲಿದೆ, ಬೆಂಗಳೂರಲ್ಲಿ ಬೆಸ್ಕಾಮ್ ಅಂತ ಹೆಸರಿದೆ, ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ಹೆಸರಲ್ಲಿದೆ ಅದು. ಅವರು ಉಚಿತವಾಗಿ ಕರೆಂಟನ್ನು ಜನರಿಗೆ ಕೊಟ್ಟದ್ದೇ ಆದರೆ ಸರ್ಕಾರ ಅವರಿಗೆ ದುಡ್ಡನ್ನು ಕೊಡಬೇಕು. ಇಷ್ಟು ದುಡ್ಡಿನ ಉಚಿತವಾಗಿ ವಿದ್ಯುತ್ತನ್ನು ನೀವು ಹರಿಸಿದ್ದೀರಿ, ನಾವು ನಿಮಗೆ ಆ ದುಡ್ಡನ್ನು ಕೊಡ್ತೇವೆ, ನೀವು ಜನರ ಹತ್ರ ವಸೂಲಿ ಮಾಡಬೇಡಿ ಅಂತ.
ಈ ದುಡ್ಡನ್ನು ಎಷ್ಟು ಕೊಡಬೇಕು ಇದು? ಆಮೇಲೆ ಈಗ ನ್ಯಾಷನಲ್ ಗ್ರಿಡ್ ಬೇರೆ ಇದೆ, ನಿಮ್ಗೆ ಗೊತ್ತಿರೋ ವಿಚಾರ ಅದು. ಈ ಏನು national distribution power distribution corporation ಅಂತಿದೆಯಲ್ಲ, ಈ ಪವರ್ ಡಿಸ್ಟ್ರಿಬ್ಯೂಷನ್ ಕಾರ್ಪೊರೇಷನ್ ಅವ್ರಿಗೆ ಮೇಲೆ ಕೇಸ್ ಹಾಕಲಾಗತ್ತೆ. ಏನಂತ, ಈ ರೀತಿಯಾಗಿ ಉಚಿತವಾಗಿ ವಿದ್ಯುತ್ತನ್ನು ಕೊಡುವುದನ್ನು ನಾವು ಒಪ್ಕೊಳ್ಳಿಕ್ಕಾಗಲ್ಲ, ಸರ್ಕಾರ ಇದ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಸುಪ್ರೀಂ ಕೋರ್ಟ್ ಮುಂದೆ ಮೊರೆ ಹೋಗ್ತಾರೆ. ಅಲ್ಲಿ ಸರ್ಕಾರದ ಪರವಾಗಿ ಹಿರಿಯ ನ್ಯಾಯವಾದಿ ಗೋಪಾಲ ಸುಬ್ರಹ್ಮಣ್ಯಂ ಏನು ಮಾತಾಡೋಕ್ಕಾಗತ್ತೆ? ಮೂರು ಜನರ ಬೆಂಚು, ಜಸ್ಟಿಸ್ ಸೂರ್ಯಕಾಂತ್ ಇದ್ದಾರೆ, ಜಸ್ಟಿಸ್ ಜಾಯ್ಮಾಲಾ ಬಾಗ್ಚಿ ಅವರಿದ್ದಾರೆ, ಜಸ್ಟಿಸ್ ವಿಪುಲ್ ಪಾಂಚೋಲಿ ಅವರಿದ್ದಾರೆ, ಮೂರು ಜನರ ಬೆಂಚು. ಸೂರ್ಯಕಾಂತ್ ಅವ್ರು ಕೇಳ್ತಾರೆ, ಯಾವ ಆಧಾರದ ಮೇಲೆ ನೀವು ಉಚಿತವಾಗಿ ವಿದ್ಯುತ್ತನ್ನು ಕೊಡ್ತೀರಿ? ಅದು ಬಂದದ್ದು ಯಾಕೆ ಅಂದರೆ, ಏನಿದು ಎಲೆಕ್ಟ್ರಿಸಿಟಿ ಅಮೆಂಡ್ಮೆಂಟ್ ರೂಲ್ 2024 ಅಂತ NarendraModi ಅವರು ಮಾಡಿದ್ರಲ್ಲ, ಸೆಕ್ಷನ್ 23 ಪ್ರಕಾರ ದುಡ್ಡನ್ನು ವಸೂಲಿ ಮಾಡ್ಬೇಕಂತ ಮಾಡಿದ್ರಲ್ಲ, ಅದನ್ನು ವಿರೋಧಿಸಿ ತಮಿಳುನಾಡು ಸರ್ಕಾರ ಕೇಸ್ ಹಾಕ್ತದೆ, ಯಾಕೆ ನಾವು ದುಡ್ಡು ಕಟ್ಟಬೇಕು ಅಂತ. ಆವಾಗ ಜಸ್ಟಿಸ್ ಸೂರ್ಯಕಾಂತ್ ಹೇಳ್ತಾರೆ, ಅಲ್ಲ ಸ್ವಾಮಿ, ನೀವು ಕೊಡ್ತಾ ಇರೋದೇ ಉಚಿತ, ಯಾವ ಇಂಧನ ಪವರ್ ಇದೆ ಅದು ಜನರೇಟೆಡ್ ಪವರ್, ಅದು ನೈಸರ್ಗಿಕವಾಗಿ ಬರೋದಲ್ಲ, ಅದನ್ನು ತಯಾರಿ ಮಾಡಬೇಕು, ಉತ್ಪತ್ತಿ ಆಗ್ಬೇಕು, ಅದು ಉತ್ಪಾದನೆ ಮಾಡಿ ಜನರಿಗೆ ಹಂಚೋದು, ಅದು ಪ್ರವಹಿಸೋದು ಇದು. ಅದಕ್ಕೆ ನಾವು ದುಡ್ಡೇ ಕೊಡೋದಿಲ್ಲ, ನಾವು ಉಚಿತವಾಗಿ ಹಂಚ್ತೀವಿ ಅಂದರೆ ಯಾವ ನ್ಯಾಯ? ಮೊದಲೇದು. ಎರಡನೇದು, ಉಚಿತವಾಗಿ ಹಂಚಲಿಕ್ಕೆ ನಿಮಗೆ ಯಾವ ಮಾನದಂಡಗಳಿದ್ದಾವೆ? ತಮಿಳುನಾಡು ಸರ್ಕಾರ ಏನು ಮಾಡಿದೆ, ಬರುವ ಚುನಾವಣೆಯ ಸಂದರ್ಭದಲ್ಲಿ ಹೋಟೆಲ್ನವ್ರಿಗೆ ಫ್ರೀ, ರೆಸ್ಟೋರೆಂಟಿಗೆ ಫ್ರೀ, ಬಾರಿಗೆ ಫ್ರೀ, ಕ್ಲಬ್ಬಿಗೆ ಫ್ರೀ, ಜನರಿಗೆ ಫ್ರೀ, ಬಡವರಿಗೆ ಫ್ರೀ, ಮಧ್ಯಮ ವರ್ಗೀಯರು ಫ್ರೀ, ಶ್ರೀಮಂತರಿಗೆ ಫ್ರೀ, ಎಲ್ಲರಿಗೂ ಫ್ರೀ. ಈಗ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ಅಂದ್ರೆ ಏನು? ಸಾಮಾಜಿಕವಾಗಿ ಹಿಂದುಳಿದಂಥ ವರ್ಗ, ಆರ್ಥಿಕವಾಗಿ ಹಿಂದುಳಿದಂಥ ವರ್ಗದವರಿಗೆ ಮುಖ್ಯವಾಹಿನಿಗೆ ಬರಲಿಕ್ಕೋಸ್ಕರ ನಾವು ಮಾಡುವಂಥ ಯೋಜನೆಗಳು. ಅಂದರೆ ಇದು ಸಮಾಜವನ್ನು ಒಂದೇ ನೆಲೆಯಲ್ಲಿ ತಂದು ನಿಲ್ಲಿಸುವಂಥ ಸಾಮಾಜಿಕ ನ್ಯಾಯಕ್ಕಾಗಿ ಮಾಡುವಂಥ ಸ್ಕೀಮ್ಗಳಾಗಬೇಕು. ಇದು ಶುರುವಾಗಿದ್ದ ಹೆಂಗೆ? ಇಬ್ಬರು ಈ ದೇಶದ ರಾಜಕಾರಣವನ್ನು ಬದಲಿ ಮಾಡಿದ್ರಿ. ಒಂದು ವಿಶ್ವನಾಥ್ ಪ್ರತಾಪ್ ಸಿಂಗ್ ಒಳ ಮೀಸಲಾತಿ ಹೆಸರಲ್ಲಿ ಮಂಡಲ್ ವರದಿಯನ್ನು ತಂದ, ಇಡೀ ದೇಶಕ್ಕೆ ಬೆಂಕಿ ಹಚ್ಚಿದ. ಮುಂದೆ ಆತ ಎಂಪಿನೂ ಆಗಲಿಲ್ಲ, ರಾಜಕೀಯವಾಗಿ ಆತನ ಜೀವನದಲ್ಲಿ ಪುನರ್ಜನ್ಮವೇ ಸಿಗಲಿಲ್ಲ. ಯಾತನೆಯನ್ನು ಅನುಭವಿಸಿ ಅಲಹಾಬಾದ್ನಲ್ಲಿ, ಪ್ರಯಾಗ್ರಾಜಲ್ಲಿ ಏಕಾಂಗಿಯಾಗಿ ಸತ್ತೋಗ್ಬಿಟ್ಟರು. ವಿಶ್ವನಾಥ್ ಪ್ರತಾಪ್ ಸಿಂಗ್ ಅಡ್ರೆಸ್ಗೆ ಇರಲಾರ್ದಂಗೆ ಹೊರಟೋದ. ಆದರೆ ಈ ದೇಶದಲ್ಲಿ ಮೀಸಲಾತಿ, ಒಳ ಮೀಸಲಾತಿ ಅಂತೆಲ್ಲ ಮಾಡಿ ಇವತ್ತಿಗೂ ಅದೇ ಜಾಡ್ಯ, ಅದೇ ಸಾಂಕ್ರಾಮಿಕ ರೋಗ ಎಲ್ಲ ಕಡೆ ಹರಿದಾಡುವುದಲ್ಲದೆ ಈಗಲೂ ಅದು ಜೀವಂತವಾಗಿರೋ ಹಾಗೆ ಉಳಿತು. ಎರಡನೇದ್ದು ಅದೇ ರೀತಿಯಾದಂಥ ಅರಾಜಕತೆಯನ್ನು ಸೃಷ್ಟಿ ಮಾಡಿದ್ದು ArvindKejriwal. ದಿಲ್ಲಿಯ ವಿಶೇಷತೆ ಏನಂದ್ರೆ ಕೇಂದ್ರ ಸರ್ಕಾರದ ಭಾಳ ದೊಡ್ಡ ಮಟ್ಟದ ಫಂಡಿಂಗ್ ಇರ್ತದೆ ಅದಕ್ಕೆ. ರಾಜ್ಯದ ದುಡ್ಡಿನಲ್ಲಿ ಅಭಿವೃದ್ಧಿ ಕೆಲಸ ಮಾಡಬೇಕಾಗಿಲ್ಲ, ಅರೆ ಸರ್ಕಾರಿ ಅರೆ ರಾಜ್ಯದ ಸ್ಥಾನಮಾನ ಅದಕ್ಕೆ. ದುಡ್ಡು ಉಳಿದದ್ದನ್ನು ಏನು ಮಾಡಬೇಕು ಅಂತ ಕುತ್ಕೊಂಡು ನಾಲ್ಕೈದು ಜನ ಫ್ರೆಂಡ್ಸ್ ಚರ್ಚೆ ಮಾಡ್ತಾರೆ. ಅದೊಂದು ವಿಡಿಯೋ ಇದೆ, ಅದು ಎಲ್ಲ ಕಡೆ ವೈರಲ್ ಆಗಿರೋ ವಿಡಿಯೋ. ಹಾಗಾದರೆ ನಾಳೆಯಿಂದ ಎಲ್ಲ ಲೇಡೀಸ್ಗೆ ಫ್ರೀ, ಬಸ್ಸಲ್ಲೆಲ್ಲ ಫ್ರೀ ಅಂತ ಮಾಡಿಬಿಡೋಣ, ಎಲೆಕ್ಟ್ರಿಸಿಟಿ ಫ್ರೀ ಕೊಡೋಣ, ವಾಟರ್ ಫ್ರೀ ಅಂತ ಕೊಡೋಣ ಅಂತ. ಏನು ಇವರಪ್ಪನ ಮನೆದ ಅದು? ಎಲ್ಲರಿಗೂ ಫ್ರೀ, ಅವರು ಇವರು ಅಂತೀರಿ. ಈಗ ಬಡವರು ಒಂದೂರಿಂದ ಇನ್ನೊಂದೂರು ಹೋಗ್ಲಿಕ್ಕೆ, ಸಿಟಿ ಬಸ್ನಲ್ಲಿ ಹೋಗ್ಲಿಕ್ಕೆ ಉಚಿತವಾಗಿ ಕೊಡ್ತೀರಿ, ಒಪ್ಪೋಣ.
ಯಾರು IAS officer ಹೆಂಡ್ತಿದ್ದಾಳೆ ಆಕೆನೂ ಉಚಿತವಾಗಿ ಹೋಗ್ಬೋದು. ಇನ್ಯಾರೋ ಅಗರ್ಭ ಶ್ರೀಮಂತ ಇನ್ಕಮ್ ಟ್ಯಾಕ್ಸ್ ಪೇಯರ್ ಇದ್ದಾನೆ, ಆತನ ಪತ್ನಿಯೂ ಉಚಿತವಾಗಿ ಹೋಗ್ಬೋದು. ಈತನಿಗೂ ಉಚಿತ ಕರೆಂಟು, ಆತನಿಗೂ ಉಚಿತ ಕರೆಂಟು, ಆತನಿಗೂ ಉಚಿತ ನೀರು, ಈತನಿಗೂ ಉಚಿತ ನೀರು. ಬಿಲ್ ಆಮೇಲೆ ನೋಡಿದರೆ 14 ಲಕ್ಷ, 16 ಲಕ್ಷ, 18 ಲಕ್ಷ ಒಬ್ಬೊಬ್ಬರ ಹೆಸರಲ್ಲಿ ಬಿಲ್ ಕಳಿಸಿದರು. ಅವರೆಲ್ಲ ಬೀದಿಗೆ ಬಂದು ದಿಲ್ಲಿಯಲ್ಲಿ ಹೋರಾಟ ಮಾಡಲಿಕ್ಕೆ ಶುರು ಮಾಡಿದರು. ಯಾವ ದಿಲ್ಲಿಯ ಜಲಮಂಡಳಿ ಲಾಭದಲ್ಲಿತ್ತೋ ಈಗ ಅದು ದಿವಾಳಿ ಹಂತಕ್ಕೆ ಹೋಗಿದೆ. ಯಾವ ವಿದ್ಯುತ್ ನಗರ ಸರಬರಾಜು ವಿದ್ಯುತ್ ಸರಬರಾಜು ಬೋರ್ಡ್ ಇದೆಯೋ ಆ ಬೋರ್ಡ್ ದುಡ್ಡನ್ನು ಕಟ್ಟಲಾರದೆ ದಿವಾಳಿ ಸ್ಥಿತಿಗೆ ಬಂದು ನಿಂತಿದೆ. ನ್ಯಾಷನಲ್ ಗ್ರಿಡ್ಡಿಂದ ಪವರ್ ಬರೋದಿಲ್ಲ, ನೀವು ದುಡ್ಡು ಕೊಡದೆ ಈ ಸ್ಥಿತಿಗೆ ಬಂದು ನಿಂತಿದೆ. Tamilnadu ಸರ್ಕಾರ ದಿವಾಳಿಯ ಅಂಚಿನಲ್ಲಿರುವ ಸರ್ಕಾರ. ಕರ್ನಾಟಕದಲ್ಲಿ ಇವತ್ತು ಯಾಕೆ KSRTC ನೌಕರಷ್ಟು ಹೋರಾಟ ಮಾಡ್ತಾ ಇದ್ದಾರೆ? ಈಗ ಇವತ್ತಿನ ದಿವಸ ಎಲ್ಲ ಕಾಂಟ್ರಾಕ್ಟರ್ ಯಾಕಷ್ಟು ಹೋರಾಟ ಮಾಡ್ತಾ ಇದ್ದಾರೆ? ಎಲ್ಲ ರಸ್ತೆಗಳು ಯಾಕೆ ಅರ್ಧಂಬರ್ಧ ಕೆಲಸ ಉಳ್ಕೊಂಡಿದ್ದಾವೆ? ಯಾರಿಗೂ ಬಿಲ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂದರೆ ಒಂದು ಕಡೆ ಉಚಿತ ಬಸ್ಸು, ಎಲ್ಲರಿಗೂ ಉಚಿತ. ಯಾರ್ಯಾರು ಆಧಾರ್ ಕಾರ್ಡ್ ಕೊಡಿಸ್ತೀರೋ ಅವರೆಲ್ಲರಿಗೂ ಎಲ್ಲಿಂದ ಎಲ್ಲಿ ಹೋದರೂ ಉಚಿತ. ಹುಬ್ಬಳ್ಳಿಯಿಂದ ಬಿಜಾಪುರಕ್ಕೆ ಹೋಗ್ರಿ, ಗುಲ್ಬರ್ಗಾದಿಂದ ಬೆಂಗಳೂರು ಬರ್ರಿ, ಬೀದರ್ದಿಂದ ಹೊಳೆ ನರಸೀಪುರಕ್ಕೆ ಹೋಗಿ, ಎಲ್ಲಿಂದ ಎಲ್ಲಿ ಹೋದರೂ ಉಚಿತವಾಗಿ ನೀವು ಕೊಡ್ಲಿಕ್ಕೆ ಶುರು ಮಾಡಿದರೆ ಇದ್ರ ಹಿಂದೆ ಏನು ಉದ್ದೇಶ ಇದೆ? ಇದನ್ನು ಇವತ್ತು ಪ್ರಶ್ನೆ ಮಾಡಿದ್ದು ಜಸ್ಟಿಸ್ ಸೂರ್ಯಕಾಂತ್ ಅವರು. ಜಸ್ಟಿಸ್ ಸೂರ್ಯಕಾಂತ್ ಹೇಳ್ತಾರೆ, ಉಚಿತವಾಗಿ ಅಕ್ಕಿ ಕೊಡಲಾಗ್ತಾ ಇದೆ, ಉಚಿತವಾಗಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಅಂತ DBT ಮಾಡ್ತಾ ಇದ್ದೀರಿ, ಉಚಿತವಾಗಿ ಕರೆಂಟು ನೀರು ಕೊಡ್ತೀರಿ, ಮನೆಗಳನ್ನು ಕೊಡ್ತಾ ಇದ್ದೀರಿ, ಮತ್ತು ಆತ ಯಾಕೆ ದುಡಿಬೇಕು? ದುಡಿಯುವ ಅಗತ್ಯನೇ ಇಲ್ಲ. ನೀವು ಜನರಿಗೆ ಈ ರೀತಿ ಮಾಡುವ ಮೂಲಕ ದೇಶವನ್ನು ದಿವಾಳಿ ಅಂಚಿಗೆ ತಗೊಂಡು ಹೋಗ್ತಾ ಇದ್ದೀರಿ. ಜೊತೆಗೆ ಯಾವ ಈ ತೆರಿಗೆದಾರ ಅಥವಾ ಪ್ರಜೆ ಇದ್ದಾನೋ ಆತನ ಸ್ವಾಭಿಮಾನಕ್ಕೆ ಧಕ್ಕೆ ತರ್ತಾ ಇದ್ದೀರಿ, ಆತನನ್ನು ಸೋಮಾರಿ ಆಗಿಸ್ತಾ ಇದ್ದೀರಿ. ನಿಮ್ಮ ಹತ್ರ ಎಕ್ಸ್ಟ್ರಾ ದುಡ್ಡು ಇದ್ದರೆ ಅದನ್ನು ಅಭಿವೃದ್ಧಿ ಕೆಲಸ ಮಾಡಿ, ಒಳ್ಳೆ ಆಸ್ಪತ್ರೆಗಳನ್ನ ಮಾಡಿ, ಒಳ್ಳೆ ಸ್ಕೂಲ್ಗಳನ್ನು ಮಾಡಿ, ಯಾರಿಗೆ ಬಡವನಿಗೆ ಮೆಡಿಕಲ್ ಓದಲಿಕ್ಕೆ ಸಾಧ್ಯ ಇಲ್ಲ ಆತನಿಗೆ ಸ್ಕಾಲರ್ಶಿಪ್ಗಳನ್ನು ಮಾಡಿ, ದೇಶ ಉದ್ಧಾರ ಆಗುವ ಹಾಗೆ ಮಾಡಿ. ಅದರ ಬದಲು ನೀವು ಉಚಿತ ರೇವಡಿ ಕಲ್ಚರನ್ನು ಮಾಡಿ ಯಾವ ರೀತಿ ದೇಶವನ್ನು ಹಾಳು ಮಾಡ್ತಾ ಇದ್ದೀರಿ ಅಂತ ಬಾಯಿಗೆ ಬಂದಾಗ ಬೈದರು. ಅಷ್ಟೇ ಅಲ್ಲ, ಏನು ಈ Tamilnadu ಸರ್ಕಾರ ಇದನ್ನು ಕ್ವಶನ್ ಮಾಡಿತ್ತಲ್ಲ, ಅಪೀಲ್ ಹೋಗಿತ್ತಲ್ಲ, ಅದನ್ನು ಕಿತ್ತು ಬಿಸಾಕಿದ್ರು. ನೀವು ಮಾಡ್ತಾ ಇರೋ ತಪ್ಪಿದೆ, ಇದು ಆಗೋದಿಲ್ಲ. ಇದರ ಕುರಿತಾಗಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಸರಿಯಾದ ಮಾನದಂಡ ಮಾಡಬೇಕು, ಇದರ ಕುರಿತಾಗಿ ವಿಚಾರಣೆ ಆಗಬೇಕು. ನನಗೆ ಯಾವ್ಯಾವ ರಾಜ್ಯಗಳಲ್ಲಿ ಚುನಾವಣೆಯಲ್ಲಿ ಈ ರೀತಿ ಮಾಡಿ ಗೆಲುವನ್ನು ಸಂಪಾದನೆ ಮಾಡಿದ್ದೀರಿ ಅಂತ ಗೊತ್ತಿದೆ ಅಂತ ಹೇಳಿದರು. ಇದರಲ್ಲಿ BJP ಸರ್ಕಾರವೂ ಬಂದು, ಬಿಹಾರ ಸರ್ಕಾರ ಬಂತು, 10-10 ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕಿದೆ. ದಿಲ್ಲಿ ಸರ್ಕಾರ, ಎಲ್ಲ ಸರ್ಕಾರಗಳು, ಮಹಾರಾಷ್ಟ್ರ, ಯಾವ ಸರ್ಕಾರಗಳು ಇದರಿಂದ ಹೊರತಾಗಿದ್ದಲ್ಲ. ಯಾವ ಕರ್ನಾಟಕ, ಯಾವ ದಿಲ್ಲಿಯಲ್ಲಿ ಶುರುವಾಯಿತು ನೋಡಿ. 70ರ ದಶಕದಲ್ಲಿ, 80ರ ದಶಕದಲ್ಲಿ ತಮಿಳುನಾಡಿನಲ್ಲಿ ಇದು ಭಾಳ ದೊಡ್ಡದಾದಂಥ ಸಾಂಕ್ರಾಮಿಕ ರೋಗ ಇದು.
ಒಂದು ಹಂತದಲ್ಲಿ ಜಯಲಲಿತಾ ಮದುವೆಯಾಗುವಂಥ ವಧುವಿಗೆ ಅರ್ಧ ತೊಲ ಚಿನ್ನ ಅಂತ ಯೋಜನೆ ಮಾಡಿಬಿಟ್ರು, ಚುನಾವಣೆ ಗೆದ್ದುಬಿಟ್ರು. ಇವ್ರೇನು ಕೊಡ್ತಾರೆ ಅದ್ರ ಮೇಲೆ ಸವಾಲಿಗೆ ಆಕ್ಷನ್ ಹಾಕಿದಂಗೆ DMK ಕೊಡ್ತಾ ಇತ್ತು. DMK ಯಾವ ರೇವಡಿಯನ್ನು ಕೊಡ್ತೋ ಅದಕ್ಕೆ ಪಾರ್ಟಿ ಸವಾಲು ಹಾಕಿ ಜಯಲಲಿತಾ ಅವರು AIADMK ಕೊಡ್ತಾ ಇತ್ತು. ಒಂದ್ಸಲ ಫ್ರಿಜ್ಜು, ಒಂದ್ಸಲ TV, ಒಂದ್ಸಲ ಫ್ಯಾನು, ಒಂದ್ಸಲ ಫೋನು, ಏನು ಕೇಳ್ತೀರಿ ಎಲ್ಲ ಕೊಡೋದು, ಲ್ಯಾಪ್ಟಾಪ್ ಏನು ಕೇಳ್ತೀರಿ ಕೊಡೋದು. ಈ ಸ್ಥಿತಿಗೆ ಅಂತಿಮ ಹಾಡುವಂಥ ಸ್ಥಿತಿ ಈಗ ಬಂದಿದೆ ನೋಡಿ. ಯಾವ ಜಸ್ಟಿಸ್ ಸೂರ್ಯಕಾಂತ್ ಬಗ್ಗೆ ನಾವು ಮಾತಾಡ್ತಾ ಇದ್ವಿ, ಏನಂತ, ಈ ಮನುಷ್ಯ ಪಾಪ ನೂಪುರ್ ಶರ್ಮಾಗೆ ಸಾರ್ವಜನಿಕವಾಗಿ ರಾಷ್ಟ್ರದ ಕ್ಷಮೆ ಕೇಳುವಂತ ಬೈದಿದ್ರು ಅಂತೇಳಿ. ಈತನಿಂದ ಈ ದೇಶಕ್ಕೆ ಭಾಳ ದೊಡ್ಡದಾದಂಥ ಆಘಾತ ಆಗತ್ತೆ ಅಂತ ಭಾವಿಸಿದ್ದು ನಾನು. ಈತ 2019ರಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿ ಬಂದರು ಇವರು. ನವೆಂಬರ್ 24, 2025ಕ್ಕೆ, ಮೊನ್ನೆ ನವೆಂಬರ್ 24, 2025 ಆವಾಗ ಚೀಫ್ ಜಸ್ಟಿಸ್ ಆಗಿ ನಿಯುಕ್ತಿ ಆದರು, ಪ್ರಮಾಣ ವಚನ ತೊಗೊಂಡ್ರು. ನನಗೆ ಭಯ ಇತ್ತು, ಎಲ್ಲಿ ಈ ಮನುಷ್ಯ ಹಿಂದೂಗಳ ವಿರುದ್ಧವಾಗಿ ಈ ರೀತಿ ಮಾಡ್ಲಿಕ್ಕೆ ಶುರು ಮಾಡಿಬಿಡ್ತಾರೋ ಅಂತ. ಇವರೀಗ ರಿಟೈರ್ ಆಗೋದು ಫೆಬ್ರವರಿ 9, 2027ಕ್ಕೆ ರಿಟೈರ್ ಆಗ್ತಾರೆ. 16ರಿಂದ 17 ತಿಂಗಳು ಅವ್ರ ಸರ್ವೀಸು. ಮುಂದಿನ ವರ್ಷ ಫೆಬ್ರವರಿ ಅಂದರೆ ಕರೆಕ್ಟ್ ಇನ್ನು 11 ತಿಂಗಳು ಒಂದು 10 ದಿವಸ ಇದೆ ಅಂದಾಜು, ಅಪ್ರಾಕ್ಸಿಮೇಟ್ಲಿ ಹೇಳ್ತಾ ಇರೋದು, ನಿಖರವಾಗೆಲ್ಲ ಅಂದರೆ ಒಂದು ವರ್ಷ ಅಂದ್ಕೊಡ್ರಿ, ಇನ್ನೊಂದು ವರ್ಷ ಇರ್ತಾರೆ. ಎಂತೆಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಇನ್ನೊಂದು ಹೇಳ್ಬಿಡ್ತೀನಿ, ಸ್ವಲ್ಪ ಸುದೀರ್ಘ ಆದರೂ ದಯವಿಟ್ಟು ಬೇಸರ ಮಾಡ್ಕೋಬೇಡಿ. ಏಕೆಂದರೆ ಈ ವಿಷಯಗಳನ್ನು ನಿಮ್ಮ ಜೊತೆ ಹಂಚಿಕೊಂಡ್ರೆ ನನಗೆ ಒಂದು ರೀತಿಯ ಸಮಾಧಾನ. ನನ್ನ ಸಾಮಾಜಿಕ ಪರಿವಾರದ ಬಂಧುಗಳು ನೀವು, ನಿಮ್ಮೆದುರಿಗೆ ಹೇಳ್ಕೊಂಡಾಗ ಒಂದು ರೀತಿಯ ನನ್ನ ದುಮ್ಮಾನ ಏನಿದೆ, ನನ್ನ ತಳಮಳ ಏನಿದೆ ಎಲ್ಲ ಕಡಿಮೆ, ನನ್ನ BP normal ಆಗ್ಬಿಡುತ್ತೆ. ಬೇರೆ ಯಾರೆದುರಿಗೆ ಹಂಚ್ಕೊಳ್ಳಿ ನಾನು? ಇಡೀ ದಿವಸ ಸ್ಟುಡಿಯೋದಲ್ಲಿರ್ತೀನಿ, ಬೆಳಗ್ಗಿಂದ ಸಂಜೆವರೆಗೂ ಎರಡೂ ಕಡೆ ಲೈಟು, ಪುಸ್ತಕಗಳು, ಅದು ಬಿಟ್ಟರೆ ಬೇರೆ ಏನು ಬದುಕಿಲ್ಲ ನನಗೆ. ನಿಮ್ಮೆದುರಿಗೆ ಹೇಳಿದಾಗ ಒಂದು ನಿಟ್ಟುಸಿರು ಬಿಟ್ಟರೆ, ಒಂದು ಸಮಾಧಾನದ ಕೆಳಗಡೆ ಒಂದು ನನ್ನ ಕಮೆಂಟ್ ಬಂದುಬಿಟ್ರೆ ಅದೇ ನನಗೆ ನೆಮ್ಮದಿ. ನಿಮ್ಗೆ ಗೊತ್ತು, 2019 ಡಿಸೆಂಬರ್ 11ಕ್ಕೆ CAA NRC pass ಮಾಡಿದರು ಅಮಿತ್ ಶಾ ಅವರು, NarendraModi ಸರ್ಕಾರ. ಅವತ್ತು ಕೋವಿಂದ್ ಅವರಿದ್ದರು, ಸಹಿ ಹಾಕಿ ಕೊಟ್ಟರು. ಏನು ಇಡೀ ದೇಶದಲ್ಲಿ ಭಾಳ ದೊಡ್ಡದಾದಂಥ ಗಲಾಟೆ ಇದ್ದದ್ದು. ಪಕ್ಕದ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶದಲ್ಲಿರುವಂಥ ಅಲ್ಪಸಂಖ್ಯಾತರಿಗೆ ನಾಗರಿಕತೆ ಕೊಡುವಂಥ ಪ್ರಶ್ನೆ. ನಿರಾಶ್ರಿತರವರು, ಅವರು ಹಿತೋಭ್ರಷ್ಟ ತಥೋಭ್ರಷ್ಟ ಆಗಿರೋದು, ತ್ರಿಶಂಕು ಸ್ಥಿತಿ ಅವ್ರಿಗೆ. ಅಲ್ಲಿ ಇರೋಕ್ಕಾಗಲ್ಲ, ಇಲ್ಲಿ ಬರೋಕ್ಕಾಗಲ್ಲ. ಇಲ್ಲಿ ಬಂದರೆ ಸಿಟಿಜನ್ಶಿಪ್ ಇಲ್ಲ, ಅಲ್ಲಿರ್ತೀನಿ ಅಂತಂದರೆ ನಮ್ಮ ದೌರ್ಜನ್ಯ ಅತ್ಯಾಚಾರ ನಡೀತಾ ಇದೆ. ಯಾರು ಬಂದಿದ್ದಾರೋ ಅವ್ರಿಗೆ ಪೌರತ್ವವನ್ನು ಕೊಡಬೇಕು, ಅದರ ಕಾನೂನು CAA. ಈ ಬಿಲ್ ಪಾಸ್ ಆಗತ್ತೆ 11 ಡಿಸೆಂಬರ್ 2019ಕ್ಕೆ ಕೋವಿಂದ್ ಸಾಹೇಬರು ಸಹಿ ಮಾಡ್ತಾರೆ. ಮುಸ್ಲಿಂ ಲೀಗ್ ಅವರು ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆ ದೇಶದಲ್ಲಿರೋ ಅಲ್ಪಸಂಖ್ಯಾತರು ಯಾರು? ಸಾಬರ್ ಕಂಟ್ರಿನಲ್ಲಿ ಯಾರಿದ್ದಾರೆ? ಇದೇ ಹಿಂದೂ, ಇದೇ ಸಿಕ್ಕು, ಇದೇ ಕ್ರಿಶ್ಚಿಯನ್ರು, ಇದೇ ಬೌದ್ಧರು, ಇವರೇ ಇರೋದು. ಅವ್ರಿಗೆ ನಾವು ಸದಸ್ಯತ್ವ ಕೊಡ್ತೀವಿ, ಪೌರತ್ವ ಕೊಡ್ತೀವಿ ಅಂದರೆ ಮುಸ್ಲಿಂ ಲೀಗ್ ಗಲಾಟೆ.
250 ಅಪ್ಲಿಕೇಶನ್ ಹಾಕಿದರು ಸುಪ್ರೀಂ ಕೋರ್ಟ್ನಲ್ಲಿ. ಇದು ಹಾಕೂಡ್ದು ಹಾಕೂಡ್ದು. ಆಮೇಲೆ ಶಾಹೀನ್ ಬಾಗ್ ಗಲಾಟೆ, ಎಲ್ಲ ಕಡೆ ಪ್ರತಿಭಟನೆ. ಬಿಲ್ ಏನೋ ಪಾಸ್ ಆಗಿಬಿಡ್ತೀವೋ, ಬಿಲ್ ಪಾಸ್ ಆದ ಮೇಲೆ ಅದಕ್ಕೆ ನಿಯಮಾವಳಿಗಳನ್ನು ರೂಪಿಸ್ಬೇಕಲ್ಲ, ಆ ನಿಯಮಾವಳಿಗಳನ್ನ ರೂಪಿಸಲೇ ಇಲ್ಲ ಅಮಿತ್ ಶಾ ಅವರು. ಅಮಿತ್ ಶಾ ಅವರು ಎಲ್ಲ ಕಡೆ ಒಂದೇ ಹೇಳಿಕೆ, ಏನಂತ, ನಾವು ವಿಧೇಯಕ ಪಾಸ್ ಮಾಡಿದ್ದೀವಿ, ಕಾಯ್ದೆ ಮಾಡಿದ್ದೀವಿ, ನಾವು ಇನ್ನೂ ನಿಯಮಾವಳಿನೇ ಮಾಡಿಲ್ಲ, ಯಾಕೆ ಗಲಾಟೆ ಮಾಡ್ತಾ ಇದ್ದೀರಿ ಅಂತ. ಅಲ್ಲ ಸ್ವಾಮಿ, ನಿಮ್ಮ ಸಂಕಲ್ಪ ಇರೋದೇ ನಿಯಮಾವಳಿ ರೂಪಿಸಲಿಕ್ಕೆ, ಅವರಿಗೆ ಪೌರತ್ವವನ್ನು ಕೊಡಲಿಕ್ಕೆ. ಮುಂದೆ 6 ವರ್ಷಗಳ ಮೇಲೆ ಇದು 2024ರ ಹೊತ್ತಿಗೆ ಇದಕ್ಕೊಂದು ನಿಯಮಾವಳಿ ರೂಪಿಸಲಾಯಿತು. ರೂಪಿಸಿ ನಿಧಾನಕ್ಕೆ CAA ಮೂಲಕ ಸದಸ್ಯತ್ವವನ್ನು ಆನ್ಲೈನಲ್ಲಿ ಮಾಡುವ ಪ್ರಕ್ರಿಯೆ ಶುರುವಾಯಿತು. ಇದಕ್ಕೇನು ಕೇಸ್ಗಳು ಹಾಕಿದ್ರಲ್ಲ, ಆ ಕೇಸಿನ ಸಂಖ್ಯೆ 243 ಪಿಟಿಷನ್ಗಳಿದಾವ್ರಿ. ಈಗ ಈ ಜಸ್ಟಿಸ್ ಸೂರ್ಯಕಾಂತ್ ಇದಾರೆ, ನಿನ್ನೆ ಎತ್ಕೊಂಡ್ರಂತ. ಎತ್ಕೊಂಡು ಹೇಳ್ತಾರೆ, ಇದ್ರ ಕುರಿತು ನಾನು ವಿಚಾರಣೆ ನಡೆಸ್ತೀನಿ. ಯಾವಾಗ? ಮೇ 5, 6 ಯಾರ್ಯಾರು ವಾದ ಮಂಡನೆ ಮಾಡ್ತಾರೆ ವಾದ ಮಂಡನೆ ಮಾಡಿ. ಮೇ 12ರ ಹೊತ್ತಿಗೆ ಪ್ರತಿವಾದ ಮುಗಿಬೇಕು. ಅದಾದಮೇಲೆ ರಿಜೈಂಡರ್. ರಿಜೈಂಡರ್ ಅಂದರೆ ಏನಂದರೆ ಉತ್ತರಕ್ಕೆ ಪ್ರತ್ಯುತ್ತರ ಕೊಡ್ತಾರಲ್ಲ, ಅದಕ್ಕೆ ರಿಜೈಂಡರ್ ಅಂತಾರೆ. ರಿಜೈಂಡರ್ಗೆ ಅವಕಾಶ ಆದಮೇಲೆ ವಾದ ಪ್ರತಿವಾದ ವಿಚಾರಣೆ ಮುಗಿಯತ್ತೆ, ಜಡ್ಜ್ಮೆಂಟ್ ಕೊಟ್ಬಿಡ್ತೀನಿ ಅಂತ. ಯಾವ ಪ್ರಕರಣವನ್ನು ಎತ್ಕೊಳ್ಳಿಕ್ಕೆ ಯಾರೂ ಸಿದ್ಧರಿರಲಿಲ್ವೋ, ಯಾವ ಚೀಫ್ ಜಸ್ಟಿಸ್ ಇಷ್ಟು ದಿವಸ 2019ರಿಂದ 26ರವರೆಗೂ ಯಾರೂ ಸಿದ್ಧರಿಲ್ಲ. ಆದರೆ ಜಸ್ಟಿಸ್ ಸೂರ್ಯಕಾಂತ್ ಹೇಳಿದ್ರೆ ನಾನು ಬಿಡಲ್ಲ, ಅದನ್ನ ತೆಗಿತೀನಿ ಅಂತ. ಅವಾಗ ಮುಸ್ಲಿಂ ಲೀಗ್ ಬಂತು, ಹೆಂಗಿದ್ರು ನೀವು ಫೈಲ್ ಓಪನ್ ಮಾಡಿದಿರಿ, ನೀವು ಇದಕ್ಕೆ ಈಗ ತಡೆಯಾಜ್ಞೆ ತಂದುಬಿಡಿ, ತಡೆಯಾಜ್ಞೆ ಕೊಟ್ಬಿಡಿ, ಸ್ಟೇ ಕೊಟ್ಬಿಡಿ ಅದಕ್ಕೆ CAAಗೆ, ಮಾಡೋದೇ ಬೇಡ ಅಂತ. ಅವ್ರು ಹೇಳಿದರು, ಇಲ್ಲ ಇಲ್ಲ ಹಂಗಾಗಲ್ಲ, ಸ್ಟೇ ಅನ್ನೋದು ಇಂಟೀರಿಯಂ ಆರ್ಡರ್ ಆಗತ್ತೆ, ಮತ್ತೆ ಅದು ಹಾಗೆ ಉಳಿಯತ್ತೆ, ನಾನು ಅದನ್ನ ಮುಗಿಸೇ ಬಿಡ್ತೀನಿ ಅಂತ ತೀರ್ಮಾನ ಮಾಡಿದ್ರು. ಪುಣ್ಯಾತ್ಮ ಭಾಳ ದೊಡ್ಡ ಕೆಲಸ ಮಾಡ್ತಾಯಿದ್ದಾರೆ. ಫೆಬ್ರವರಿ 9, 2027ರವರೆಗೂ ಇರ್ತಾರೆ. ಅಲ್ಲಿಯವರೆಗೂ ನಾವು ಈ ರೀತಿಯಾದಂಥ ಸಮಾಧಾನಕರವಾದಂಥ ಜನಪರವಾದಂಥ ಒಂದಷ್ಟು ತೀರ್ಪುಗಳನ್ನು ನೋಡ್ಬೋದು ಅಂತ ನನಗನ್ಸುತ್ತೆ. ಏನಾಗತ್ತೆ ಕಾದು ನೋಡೋಣ. ಸಂಚಿಕೆ ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ಮಾತಾಡೋ ವಿಷಯಗಳು ತುಂಬ ಇದ್ದಾವೆ, ಒಂದೇ ಸಂಚಿಕೆಯಲ್ಲಿ ಎಲ್ಲ ಹೇಳೋಕ್ಕಾಗಲ್ಲ, ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಸುದೀರ್ಘ ಆಗಿದ್ದರೆ ದಯವಿಟ್ಟು ಬೇಸರ ಮಾಡ್ಕೋಬೇಡಿ. ಕೆಲವೊಂದು ಸಲ ಅನಿವಾರ್ಯವಾಗಿ ಹೆಚ್ಚಿನ ವಿಷಯಗಳನ್ನು ಪ್ರಸ್ತಾಪ ಮಾಡಬೇಕಾಗತ್ತೆ. ಹಾಗೂ ಅದನ್ನು ಕ್ಲುಪ್ತಗೊಳಿಸುವಂಥ ಎಷ್ಟೋ ವಿಷಯಗಳನ್ನು ಬಿಟ್ಟು ಎಷ್ಟು ಸಾಧ್ಯವೋ ಅಷ್ಟು ಸಂಕಲಿಸಿ ಹೇಳುವ ಪ್ರಯತ್ನ ಮಾಡ್ತೀನಿ. ಇತ್ತೀಚಿನ ದಿನಗಳಲ್ಲಿ 6 ನಿಮಿಷ ಇದ್ದದ್ದು 9 ನಿಮಿಷ ಆಯಿತು, 9 ನಿಮಿಷ ಇದ್ದದ್ದು 12 ನಿಮಿಷ ಆಯಿತು, ಕೆಲವೊಂದು ದಿವಸ 15, 16 ನಿಮಿಷಕ್ಕೆ ಹೋಗ್ಬಿಡುತ್ತೆ. ನನಗೇ ಒಂದು ರೀತಿಯ ಪಾಪ ಪ್ರಜ್ಞೆ ಕಾಡುತ್ತೆ, ಏನು ಇಷ್ಟೊತ್ತು ಸಮಯ ತೊಗೊಂಡ್ಬಿಟ್ಟೆ ಅಂತ. ಹಾಗೆಲ್ಲ ದಯವಿಟ್ಟು ಬೇಸರ ಮಾಡ್ಕೋಬೇಡಿ, ಉದ್ದೇಶಪೂರ್ವಕ ಅಲ್ಲ, ವಿಷಯ ಆಗಿರೋದ್ರಿಂದ ಹೆಚ್ಚು ಸಮಯ ಆಗತ್ತೆ, ಏನು ಅನ್ಕೋಬೇಡಿ. ನಮಸ್ಕಾರ.